Vishwa Bharathi ಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಒಂದು ಕಡೆ ಬೇಸಿಗೆ ಬಿಸಿಲು, ಮತ್ತೊಂದು ಕಡೆ ವಿದ್ಯುತ್ ಕಣ್ಣಾಮುಚ್ಚಾಲೆ. ಮಾರ್ಚ್ ಮಧ್ಯಭಾಗಕ್ಕೆ ಈಗಾದರೆ ಇನ್ನು ಏಪ್ರಿಲ್ ಮತ್ತು ಮೇ ತಿಂಗಳು, ಅಂದರೆ ಇನ್ನೆರಡು ತಿಂಗಳ ಕಾಲ ಬೇಸಿಗೆಯ ಬಿಸಿಲು, ಬೇಸಿಗೆಯ ತಾಪ ಬೆಂಗಳೂರನ್ನು, ಬೆಂಗಳೂರು ಗ್ರಾಮಾಂತರ ಸುತ್ತಮುತ್ತಲ ಜನರನ್ನು ಸಖತ್ತಾಗೆ ಸುಡೋದಂತೂ ಗ್ಯಾರಂಟಿ. ಈ ಎಲ್ಲ ವಿಚಾರಗಳನ್ನು ಮನಗಂಡ ಯಲಹಂಕ ಶಾಸಕರಾದ ಎಸ್ ಆರ್ ವಿಶ್ವನಾಥ್ರವರು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಮುಂದಾಗಿದ್ದಾರೆ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗಾಗಲೇ ಮೂರ್ನಾಲ್ಕು ಬೋರ್ಗಳನ್ನು ಕೊರೆಸಿದ್ದು ಜನರ ಕುಡಿಯೋ ನೀರಿನ ಸಮಸ್ಯೆಯ ನಿವಾರಣೆಗೆ ಕೈ ಜೋಡಿಸಿದ್ದಾರೆ. ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಕೋಟಿ ಎಂಬತ್ತು ಲಕ್ಷಕ್ಕೂ ಹೆಚ್ಚು ಕಾಮಗಾರಿಗಳಿಗೆ ಚಾಲನೆ ನೀಡಿದಂತಹ ಶಾಸಕರು ನಮ್ಮ ಸಮಸ್ಯೆಗಳಿಗೆ ಮೊದಲೇ ಪರಿಹಾರ ಕಂಡುಕೊಳ್ತಿದ್ದಾರೆ ಅಂತಾರೆ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷ ಪ್ರಶಾಂತ್ ರೆಡ್ಡಿ ಅವರು.
ನಮ್ಮ ಜನಪ್ರಿಯ ಶಾಸಕರು ಆಲ್ರೆಡಿ ಅವರು ಶಾಸಕರಾಗಿ ಸಾವಿರಾರು ಕೋಟಿ ರೂಪಾಯಿ ಅನುದಾನವನ್ನು ತಂದು ಇಡೀ ಕ್ಷೇತ್ರವನ್ನೇ ಅಭಿವೃದ್ಧಿ ಮಾಡಿದ್ದಾರೆ. ನಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಇವತ್ತು ಹಲವಾರು ಸಣ್ಣ ಸಣ್ಣ ಕಾಮಗಾರಿಗಳಿದ್ವು, ಅದನ್ನು ಚಾಲನೆಯಲ್ಲಿ ನೀಡ್ರಿ ಅಂತ ಅವರೇ ಹೇಳಿದ್ದು. ಗ್ರೇಟರ್ ಬೆಂಗಳೂರು ಆದರೂ ಆಗ್ಬೋದು, ಆದ್ದರಿಂದ ದಯಮಾಡಿ ಎಲ್ಲ ಕೆಲಸಗಳಿಗೆ ಚಾಲನೆ ನೀಡ್ರಿ ಅಂತ ಹೇಳಿದಾಗ ಅವರ ಒಂದು ಅಮೃತ ಹಸ್ತದಿಂದ ಇವತ್ತು ಸುಮಾರು ಇವತ್ತು ಒಂದು ಕೋಟಿ ಎಂಬತ್ತು ಲಕ್ಷಕ್ಕೂ ಹೆಚ್ಚಿಗೆ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ಕಾಮಗಾರಿಗಳಿಗೆಲ್ಲ ಚಾಲನೆಯನ್ನು ನೀಡಿದ್ದಾರೆ. ಯಾವತ್ತು ಇವತ್ತು ಚರಂಡಿ ವ್ಯವ ಇದಿರ್ಬೋದು, ಮೇಲೆ ಮುಚ್ಚುವಂಥದ್ದು ಇರ್ಬೋದು, ಇವತ್ತು ಕಾಂಕ್ರೀಟ್ ಸಣ್ಣ ಸಣ್ಣದು ಎಲ್ಲೆಲ್ಲಿ ಸಮುದಾಯಗಳಿದ್ದಾವೆ ಅಲ್ಲೆಲ್ಲ ಕಾಲೋನಿಗಳಲ್ಲಿ ಎಮ್ ಎಲ್ ಎ ಅವ್ರು ಯಾವ್ಯಾವ್ದು ಹೇಳಿದರೆ ಆ ವರ್ಕುಗಳೆಲ್ಲ ಇವತ್ತು ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದಾರೆ. ನಮ್ಗೆ ಆಗ್ತದೆ ಅಂತೇಳಿ ನಮ್ಮ ಎಮ್ ಎಲ್ ಎ ಅವರು ಆಲ್ರೆಡಿ ಮೂರು ಬೋರ್ ಹಾಕ್ಸಿದ್ದಾರೆ. ನಮ್ಮ ಸಿಂಗನಾಯಕನಹಳ್ಳಿಲಿ ನೀರಿನ ವ್ಯವಸ್ಥೆ ಇದೆ, ಒಂದು ಎರಡು ಬೋರಿನ ವ್ಯವಸ್ಥೆ ಈಗ ತಾನೇ ಎಲ್ಲರ ಮುಂದೆ ಹೇಳಿದರು. ಇನ್ನೊಂದು ವಾರದೊಳಗಡೆ ಒಂದು ಎರಡು ಬೋರ್ ಹಾಕ್ಸ್ಕೊಡ್ತೀನಿ ಅಂತ ಹೇಳಿದ್ದಾರೆ ಅನುದಾನದಲ್ಲಿ. ಅವರು ಕೆಲಸ ಅವರು ಬೋರ್ ಹಾಕ್ಸ್ಕೊಡ್ತಾರೆ ಸರ್.
ನಾವು ಬೆಂಗಳೂರು ಅಭಿವೃದ್ಧಿ ಮಾಡ್ತಿದ್ರೆ ಕಾಂಗ್ರೆಸ್ ಸರ್ಕಾರ ಗ್ರೇಟರ್ ಬೆಂಗಳೂರು ಹೆಸರಲ್ಲಿ ಇಡೀ ಬೆಂಗಳೂರನ್ನು ನಾಲ್ಕೈದು ಭಾಗ ಮಾಡಿ ಒಡೆದು ಆಳಲು ಮುಂದಾಗ್ತಾ ಇದೆ ಅಂತಿದ್ದಾರೆ ಶಾಸಕರು. ಇದರಿಂದ ಸೊನ್ನೆಯಷ್ಟು ಲಾಭವಿಲ್ಲ. ಕೆಂಪೇಗೌಡರು ಐನೂರು ವರ್ಷಗಳ ಹಿಂದೆ ಕಟ್ಟಿದಂತಹ ಬೆಂಗಳೂರು ಗ್ರೇಟರ್ ಬೆಂಗಳೂರಾಗಿ ಉಳ್ಕೊಳ್ಬೇಕು ಅಂದರೆ ಅದು ಒಂದೇ ಬೆಂಗಳೂರಾಗಬೇಕು. ಇಲ್ಲದೆ ಹೋದರೆ ಬೆಂಗಳೂರಿನ ಘನತೆಗೂ ಧಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ರೀತಿಯ ಲಾಭ ಇಲ್ಲ ಅಂತೇಳಿ ರಾಜ್ಯ ಸರ್ಕಾರವನ್ನು ಯಲಹಂಕ ಶಾಸಕ ವಿಶ್ವನಾಥ್ ತರಾಟೆಗೆ ತೆಗೆದುಕೊಂಡಿದ್ದಾರೆ.
ಗ್ರೇಟರ್ ಬೆಂಗಳೂರು ಮಾಡಬೇಕಾದ್ರೆ ಇದನ್ನು ನಾಲ್ಕು ಭಾಗ ಮಾಡ್ತಾರೋ ಐದು ಭಾಗ ಮಾಡ್ತಾರೋ, ಹೊಸ ಕ್ಷೇತ್ರ ಎಷ್ಟು ಸೇರಿಸ್ತಾರೆ, ಸೊ ಅದಾದಮೇಲೆ ಡಿಲಿಮಿಟೇಷನ್ ಮಾಡಬೇಕು, ಅದಾದಮೇಲೆ ಮೀಸಲಾತಿಯನ್ನು ಇಟ್ಕೊಬೇಕು, ಬ್ಯಾಕ್ವರ್ಡ್ ಕಮ್ಯುನಿಟಿಗೆ ಎಷ್ಟು ಇಡಬೇಕು ಇನ್ನೂ ಅದು ಕ್ಲಿಯರ್ ಆಗಿಲ್ಲ. ಸೊ ಈ ನೆಪದಲ್ಲಿ ಏನು ಅಂದರೆ ಇನ್ನೂ ಈ ಸರ್ಕಾರ ಇರೋವರೆಗೂ ಕೂಡ ಯಾವುದೇ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ಮಾಡದೆ ಸ್ಥಳೀಯ ಮುಖಂಡರುಗಳಿಗೆ ನಾಯಕತ್ವವನ್ನು ಕೊಡದೆ ಇವತ್ತು ಇವರೇ ಸರ್ಕಾರ ನಡ್ಸ್ಕೊಂಡು ಹೋಗ್ಬೇಕು ಅಂತ ದೊಡ್ಡ ಹುನ್ನಾರ ನಡೀತಾ ಐತೆ ಇದು. ಸೊ ಇದನ್ನು ನಾವು ಈಗಾಗಲೇ ಹೋರಾಟವನ್ನು ಮಾಡಿದ್ದೀವಿ. ಈಗ ರಾಜ್ಯಾಧ್ಯಕ್ಷರು ಕೂಡ ನನಗೆ ಫೋನ್ ಮಾಡಿದರು. ಇವತ್ತು ರಾಜ್ಯಪಾಲರನ್ನು ಭೇಟಿ ಮಾಡಿ ಕೂಡ ಒಂದು ಮನವಿಯನ್ನು ಕೂಡ ಗ್ರೇಟರ್ ಬೆಂಗಳೂರು ಒಪ್ಪಿಗೆ ಇಲ್ಲ ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ಇವತ್ತು ಕೊಡ್ತಾ ಇದ್ದೀವಿ ನಾವು.
ಸರ್, ಈಗ ಗ್ರೇಟರ್ ಬೆಂಗಳೂರು ಮಾಡೋದ್ರಿಂದ ಕೆಲವರಿಗೆ ಅಥವಾ ರಿಯಲ್ ಎಸ್ಟೇಟ್ ಇರ್ಬೋದು, ಕೆಲವರು ಡಿ ಕೆ she ಇರ್ಬೋದು, ಈ ಅವ್ರಿಗೇನು ಲಾಭ ಸರ್?
ಏನೂ ಲಾಭ ಇಲ್ಲ ರೀ, ಅವ್ರಿಗೇನು ಲಾಭ ಐತೆ ಇಲ್ಲೇನು ಅಂತಂದರೆ, ಭಾರತೀಯ ಜನತಾ ಪಾರ್ಟಿ ಬೆಂಗಳೂರಲ್ಲಿ ಮೂರು ಲೋಕಸಭಾ ಸ್ಥಾನಗಳನ್ನು ಗೆದ್ದಿದ್ದೀವಿ, ಹದಿನಾರು ಜನ ಶಾಸಕರಿದ್ದಾರೆ, ಹದಿನೆಂಟು ಸ್ಥಾನಗಳನ್ನು ಕೂಡ ನಾವು ಗೆದ್ದಿದ್ವಿ. ಇದು ಬಿ ಜೆ ಪಿಗೆ ಇಡೀ ಒಟ್ಟಾರೆ ಮಾಡಿದ್ರೆ ನೆಕ್ಸ್ಟು ಬಿ ಬಿ ಎಂ ಪಿಯನ್ನು ಬಿ ಜೆ ಪಿಯವ್ರು ಹಿಡಿತಾರೆ. ಯಾಕಂದರೆ ಔಟ್ಸ್ಕರ್ಟ್ ಎಲ್ಲ ನಾವು ಬಿ ಜೆ ಪಿ ಸ್ಟ್ರಾಂಗ್ ಇದ್ದೀವಿ, ಕೆಲವು ಕಡೆ ಎಲ್ಲ ಅವರು ಕೆಲವು ಪಾಕೆಟ್ಗಳು. ಸೊ ಅದಕ್ಕೆ ಈಗ ಏನು ಮಾಡ್ತಾರೆ ಅಂದರೆ ನಾಲ್ಕೈದು ಮಾಡಿ ಅವ್ರಿಗೆ ಹೆಂಗೆ ಬೇಕು, ಕನಿಷ್ಠ ಒಂದು ಎರಡು ಮೇಯರ್ಗಳು ಕಂಟಿನ್ಯೂಸ್ ಆಗಿ ಕಾಂಗ್ರೆಸ್ ಅವರೇ ಗೆಲ್ಲಬೇಕು, ಇಲ್ಲ ಅಲ್ಪಸಂಖ್ಯಾತರು ಮೇಯರ್ ಮಾಡ್ತಾರೋ ಯಾರು ಮಾಡ್ತಾರೋ ಗೊತ್ತಿಲ್ಲ. ಇದು ಅವರು ದೊಡ್ಡ ಹುನ್ನಾರ ಮಾಡಿ ಬೆಂಗಳೂರನ್ನು ಹೊಡಿತಾ ಇರ್ತಕ್ಕಂಥದ್ದು. ಬೆಂಗಳೂರು ಮೇಲೆ ಯಾಕೆ ಅವ್ರಿಗೆ ಅಷ್ಟು ಕೋಪನ ಗೊತ್ತಿಲ್ಲ. ಇವತ್ತು ಬೆಂಗಳೂರನ್ನು ಐದು ಭಾಗ ಮಾಡಿದ್ರೆ ಈಗ ನಾವು ವಿಧಾನಸೌಧ ಎಲ್ಲೈತೆ ಅಂದರೆ ಬೆಂಗಳೂರಲ್ಲಿ ಐತೆ ಅಂತ ಹೇಳ್ತೀವಿ, ನಾಳೆ ವಿಧಾನಸೌಧ ಎಲ್ಲೈತೆ ಅಂದರೆ ಅಂದರೆ ಸೆಂಟ್ರಲ್ ಬೆಂಗಳೂರು ಅಂತ ಹೇಳ್ತೀವಿ. ಈ ಥರ ನಮಗೆ ಈ ಒಟ್ಟು ಮನೆಯನ್ನು ಯಾವ ರೀತಿ ಒಡೆದಾಕಿ ವಿಭಾಗ ಮಾಡಿ ಪಾರಿಕತ್ ಮಾಡ್ತೀವಿ, ಆಮೇಲೆ ಜಗಳ ಶುರು ಆಗ್ತದೆ ಅರ್ಧದಡಿಗೆ. ಈ ಜಗಳ ಹಚ್ಚೋ ಕೆಲಸನ ಇದು ಮಾಡಿದ್ದಾರೆ. ಇದು ಇದು ಯಾರಿಗೂ ರಿಯಲ್ ಎಸ್ಟೇಟವ್ರಿಗೂ ಕಾರ್ಯಸಾಧು ಅಲ್ಲ, ಹೊರಗಡೆಯಿಂದ ಬಂದು ಇನ್ವೆಸ್ಟರ್ಸ್ಗೂ ಕೂಡ ಇದು ಕಾರ್ಯಸಾಧು ಅಲ್ಲ. ಪ್ರಪಂಚದಲ್ಲಿ ಇವತ್ತು ಏನು ಬೆಂಗಳೂರದೊಂದು ಹೆಸರಿತ್ತು, ಈಗ ಬೆಂಗಳೂರು ಹೆಸರನ್ನು ಕೂಡ ಹಾಳು ಮಾಡೋವಂಥ ಕೆಲಸ ಇವ್ರು ಮಾಡ್ತಾವ್ರೆ. ಮೊದಲು ಬೆಂಗಳೂರು ಒಂದು ಅಂತಿತ್ತು, ಈಗ ಐದು ಬೆಂಗಳೂರು ಹೇಳ್ಕೊಂಡು ಎಲ್ಲಿ ಬರ್ತಾರೆ, ಎಲ್ಲಿ ಇನ್ವೆಸ್ಟರ್ಸ್ ಇರ್ತಾರೆ? ಇದು ಒಂಥರ ಗೊಂದಲದ ಗೂಡಾಗಿದ್ದಾರೆ. ಇದು ಒಂದು ರೀತಿಯಲ್ಲಿ ಅವರು ಸರ್ವಾಧಿಕಾರಿ ಧೋರಣೆಯಿಂದ ಈ ಗ್ರೇಟರ್ ಬೆಂಗಳೂರನ್ನು ಮಾಡಿರ್ತಕ್ಕಂಥದ್ದು. ನಾವಂತೂ ಭಾರತೀಯ ಜನತಾ ಪಾರ್ಟಿ ಅದನ್ನು ಪ್ರಬಲವಾಗಿ ವಿರೋಧ ಮಾಡಿದ್ದೀವಿ, ಮುಂದಕ್ಕೂ ಮಾಡ್ತೀವಿ.
ಸರ್, ಮುಂಬೈಲಿ ಮತ್ತು ಡೆಲ್ಲಿಲಿ ಕೂಡ ಇದು ಫೇಲ್ಯೂರ್ ಆಗಿದೆ ಸರ್ ಆಲ್ರೆಡಿ. ಮುಂಬೈ ಡೆಲ್ಲಿ ಡೆಲ್ಲಿ ಡೆಲ್ಲಿ.
ಬಾಂಬೆಯಲ್ಲಿ ಇಲ್ಲ ರೀ, ಮುಂಬೈ ಮುಂಬೈಯಲ್ಲಿ ಏನಾಗಿದೆ, ನವಿ ಮುಂಬೈ ಈ ಕಡೆ ಹೊರಗಡೆಗೆಲ್ಲ ಕೂಡ ಅಲ್ಲಿ ಪ್ರತ್ಯೇಕವಾಗಿ ಮಾಡೋರೆ. ನಗರಸಭೆ ಇರಲಿಲ್ವೇ ನಮ್ಮಲ್ಲಿ ಹಿಂದೆ? ಯಲಹಂಕ ನಗರಸಭೆ, ಕೆ ಆರ್ ಪುರಮು, ಮಹದೇವಪುರ ಇತ್ತಲ್ಲ, ಆ ಥರ ಮಾಡಿದ್ದಾರೆ. ಆದರೆ ಹಳೇ ದೇಹ ಬಾಂಬೆಯನ್ನು ಅವ್ರು ಹೊಡೆದಿಲ್ಲ. ಹಳೇ ಬಾಂಬೆ ಏನಿದೆಯೋ ಅದು ಮೊದಲ ಥರನೇ ಇಟ್ಕೊಂಡವ್ರೆ. ನಮ್ಮದೇನು ಅಭ್ಯಂತರ ಇಲ್ಲ, ಹೊರಗಡೆ ನೀವು ಪುರಸಭೆ ಮಾಡು, ನಗರಸಭೆ ಮಾಡು, ಆದರೆ ಬೆಂಗಳೂರನ್ನೇ ನೀವು ಐದು ಭಾಗ ಮಾಡೋಕೆ ಹೊರಟಿದ್ದೀರಲ್ಲ, ಇದು ಎಲ್ಲೂ ಆಗಿಲ್ಲ. ಮಾತಿಗೆ ಎತ್ತಿದ್ರೆ ಲಂಡನ್ನಲ್ಲಿ ಐತೆ ಅಂತ ಹೇಳ್ತಾರೆ. ಲಂಡನ್ನ ಆಡಳಿತಕ್ಕೂ ನಮಗೆ ಭಾಳ ವ್ಯತ್ಯಾಸ ಐತೆ. ನಮ್ಮ ಈ ಸಂಸ್ಕೃತಿ, ನಮ್ಮ ಈ ಕೆಂಪೇಗೌಡರು ಕಟ್ಟಿರೋಂಥ ನಾಡು, ಐನೂರು ವರ್ಷದಿಂದ ಕಟ್ಟಿರೋಂಥ ಕೆಂಪೇಗೌಡರ ನಾಡನ್ನು ಇವರು ಈಗ ಹೊಡಿತಾರೆ ಅಂದರೆ ಇದು ನಮಗೆ ಭಾವನಾತ್ಮಕವಾದಂಥ ಸಂಬಂಧನೂ ಇದೆ. ಲಂಡನ್ನನ್ನು ಇಲ್ಲಿಗೆ ನಮ್ಮ ದೇಶಕ್ಕೆ ಹೋಲಿಕೆ ಮಾಡೋದು ಕೂಡ ಸರಿ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ.